ಅಷ್ಟರೊಳಗಾಗಿ ನೋಡಿ.
ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ?
ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ.
ಮತ್ತೆ ಇದೇನ್ ಸರ್ ಈಗ?
ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ. ಇದು ಕಂಡು ಬಂದಿದ್ದು ಯಾವುದ್ರಲ್ಲಿ ಗೊತ್ತಾ? ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ. ಹೌದು, ಈ ಗೋಬಿ ಮಂಚೂರಿಯನ್ನು ಯಾವುದೋ ರಸ್ತೆ ಬದಿಯ ಅಂಗಡಿಯವರು ತಯಾರಿಸಿದ್ದಲ್ಲ. ಬದಲಾಗಿ ಶುಚಿಯಾಗಿ ರುಚಿಯಾಗಿ ಆಹಾರ ಕೊಡ್ತೀವಿ ಅಂತ ಗ್ರಾಹಕರಿಗೆ ಭರ್ಜರಿ ಬಿಲ್ ಹಾಕೋ ಹೋಟೆಲ್ನಲ್ಲಿ ತಯಾರಿಸಿದ್ದು. ಆ ಹೋಟೆಲ್ ಯಾವುದು ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಶ್ರೀ ಗುರು ನಳಪಾಕ ಅನ್ನೋ ಪ್ರಸಿದ್ಧ ಹೋಟೆಲ್ನಲ್ಲಿ.
ಅಷ್ಟರೊಳಗಾಗಿ ನೋಡಿ. ಹೆಚ್ಚು ಕಮ್ಮಿ ಆದ್ರೆ ನಾನು ಜವಾಬ್ದಾರಿ ಅದಕ್ಕೆ.
ಇತ್ತೀಚೆಗೆ ತೇಜಸ್ವಿನಿ ಅನ್ನುವರು ಈ ಶ್ರೀ ಗುರು ನಳಪಾಕ ಹೋಟೆಲ್ನಲ್ಲಿ ಗೋಬಿ ಮಂಚೂರಿಗೆ ಆರ್ಡರ್ ಮಾಡಿದ್ರು. ಬಿಸಿ ಬಿಸಿಯಾಗಿ ತಂದಿಟ್ಟ ಗೋಬಿ ಮಂಚೂರಿಯನ್ನು ಇನ್ನೇನ್ ತಿನ್ನಲು ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಅದರಲ್ಲಿ ಮಿಜಿ ಮಿಜಿ ಹುಳ ಕಂಡು ಬಂತು. ಈ ಹುಳಗಳನ್ನ ಕಂಡ ತಕ್ಷಣ ತೇಜಸ್ವಿನಿಯವರು ಹೋಟೆಲ್ನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್, ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತು ಧೈರ್ಯ, ಲೋಕಲ್ ಎಡ್ಸು ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ.
ಈ ಗೋಬಿ ಮಂಚೂರಿಯಲ್ಲಿ ಬರೀ ಹುಳಗಳು ಮಾತ್ರ ಅಲ್ಲ, ಸರ್ಕಾರ ಈಗಾಗಲೇ ನಿಷೇಧಿಸಿರುವ ಕಿಲ್ಲರ್ ಕಲರ್ ಅನ್ನು ಹಾಕಿದ್ರು ಹೋಟೆಲ್ನವರು. ಆ ಮೂಲಕ ಗ್ರಾಹಕರ ಪ್ರಾಣದ ಜೊತೆಯೂ ಇವರು ಚೆಲ್ಲಾಟ ಆಡ್ತಿದ್ದಾರೆ. ಇದಕ್ಕೆ ನಾವು ಪದೇ ಪದೇ ಹೇಳ್ತಿರೋದು, ಹೊರಗಡೆ ಆಹಾರ ತಿನ್ನುವಾಗ ಕೇರ್ಫುಲ್ ಆಗಿರಿ ಅಂತ. ನಾಲಗೆಗೆ ರುಚಿಯಾಗತ್ತೆ ಅಂತ ಕಂಡ ಕಂಡಲ್ಲಿ ಕಂಡ ಕಂಡದ್ದನ್ನು ತಿಂದ್ರೆ ಆರೋಗ್ಯ ಕೆಡಿಸ್ಕೊಳ್ಬೇಕಾಗತ್ತೆ, ಎಚ್ಚರ. Srikanth SM, Vijay Times, Bengaluru. ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ.
ಅಷ್ಟರೊಳಗಾಗಿ ನೋಡಿ.
ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ?
ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ.
ಮತ್ತೆ ಇದೇನ್ ಸರ್ ಈಗ?
ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ. ಇದು ಕಂಡು ಬಂದಿದ್ದು ಯಾವುದ್ರಲ್ಲಿ ಗೊತ್ತಾ? ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ. ಹೌದು, ಈ ಗೋಬಿ ಮಂಚೂರಿಯನ್ನು ಯಾವುದೋ ರಸ್ತೆ ಬದಿಯ ಅಂಗಡಿಯವರು ತಯಾರಿಸಿದ್ದಲ್ಲ. ಬದಲಾಗಿ ಶುಚಿಯಾಗಿ ರುಚಿಯಾಗಿ ಆಹಾರ ಕೊಡ್ತೀವಿ ಅಂತ ಗ್ರಾಹಕರಿಗೆ ಭರ್ಜರಿ ಬಿಲ್ ಹಾಕೋ ಹೋಟೆಲ್ನಲ್ಲಿ ತಯಾರಿಸಿದ್ದು. ಆ ಹೋಟೆಲ್ ಯಾವುದು ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಶ್ರೀ ಗುರು ನಳಪಾಕ ಅನ್ನೋ ಪ್ರಸಿದ್ಧ ಹೋಟೆಲ್ನಲ್ಲಿ.
ಅಷ್ಟೊಳಗಾಗಿ ಇದು ನೋಡಿದ್ವಿ. ಹೆಚ್ಚು ಕಮ್ಮಿ ಆದ್ರೆ ಏನು ಜವಾಬ್ದಾರಿ ಅದಕ್ಕೆ.
ಇತ್ತೀಚೆಗೆ ತೇಜಸ್ವಿನಿ ಅನ್ನುವರು ಈ ಶ್ರೀ ಗುರು ನಳಪಾಕ ಹೋಟೆಲ್ನಲ್ಲಿ ಗೋಬಿ ಮಂಚೂರಿಗೆ ಆರ್ಡರ್ ಮಾಡಿದ್ರು. ಬಿಸಿ ಬಿಸಿಯಾಗಿ ತಂದಿಟ್ಟ ಗೋಬಿ ಮಂಚೂರಿಯನ್ನು ಇನ್ನೇನ್ ತಿನ್ನಲು ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಅದರಲ್ಲಿ ಮಿಜಿ ಮಿಜಿ ಹುಳ ಕಂಡು ಬಂತು. ಈ ಹುಳಗಳನ್ನ ಕಂಡ ತಕ್ಷಣ ತೇಜಸ್ವಿನಿಯವರು ಹೋಟೆಲ್ನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್, ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತು ಧೈರ್ಯ? ಲೋಕಲ್ ಹೆಡ್ಸ್ ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ.
ಈ ಗೋಬಿ ಮಂಚೂರಿಯಲ್ಲಿ ಬರೀ ಹುಳಗಳು ಮಾತ್ರ ಅಲ್ಲ, ಸರ್ಕಾರ ಈಗಾಗಲೇ ನಿಷೇಧಿಸಿರುವ ಕಿಲ್ಲರ್ ಕಲರ್ ಅನ್ನು ಹಾಕಿದ್ರು ಹೋಟೆಲ್ನವರು. ಆ ಮೂಲಕ ಗ್ರಾಹಕರ ಪ್ರಾಣದ ಜೊತೆಯೂ ಇವರು ಚೆಲ್ಲಾಟ ಆಡ್ತಿದ್ದಾರೆ. ಇದಕ್ಕೆ ನಾವು ಪದೇ ಪದೇ ಹೇಳ್ತಿರೋದು, ಹೊರಗಡೆ ಆಹಾರ ತಿನ್ನುವಾಗ ಕೇರ್ಫುಲ್ ಆಗಿರಿ ಅಂತ. ನಾಲಗೆಗೆ ರುಚಿಯಾಗತ್ತೆ ಅಂತ ಕಂಡ ಕಂಡಲ್ಲಿ ಕಂಡ ಕಂಡದ್ದನ್ನು ತಿಂದ್ರೆ ಆರೋಗ್ಯ ಕೆಡಿಸ್ಕೊಳ್ಬೇಕಾಗತ್ತೆ, ಎಚ್ಚರ. Srikanth SM, Vijay Times, Bengaluru. ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ.
ಅಷ್ಟೊಳಗಾಗಿ ಇದು ನೋಡಿದ್ವಿ.
ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ?
ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ.
ಮತ್ತೆ ಇದೇನ್ ಸರ್ ಈಗ?
ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ. ಇದು ಕಂಡು ಬಂದಿದ್ದು ಯಾವುದ್ರಲ್ಲಿ ಗೊತ್ತಾ? ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ. ಹೌದು, ಈ ಗೋಬಿ ಮಂಚೂರಿಯನ್ನು ಯಾವುದೋ ರಸ್ತೆ ಬದಿಯ ಅಂಗಡಿಯವರು ತಯಾರಿಸಿದ್ದಲ್ಲ. ಬದಲಾಗಿ ಶುಚಿಯಾಗಿ ರುಚಿಯಾಗಿ ಆಹಾರ ಕೊಡ್ತೀವಿ ಅಂತ ಗ್ರಾಹಕರಿಗೆ ಭರ್ಜರಿ ಬಿಲ್ ಹಾಕೋ ಹೋಟೆಲ್ನಲ್ಲಿ ತಯಾರಿಸಿದ್ದು. ಆ ಹೋಟೆಲ್ ಯಾವುದು ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಶ್ರೀ ಗುರು ನಳಪಾಕ ಅನ್ನೋ ಪ್ರಸಿದ್ಧ ಹೋಟೆಲ್ನಲ್ಲಿ.
ಪಕ್ಕದಲ್ಲಿರೋರು ತಿಂದಾಕ್ಬಿಟ್ರು, ನಾವು ತಿಂದ್ಬಿಟ್ವಿ.
ಸ್ವಲ್ಪ ಮಗು ತಿನ್ಸೋಣ ಅಂದ್ರೆ ಓಪನ್
ಅಷ್ಟರೊಳಗಾಗಿ ನೋಡಿದ್ವಿ.
ಮಗುಗೇನಾದ್ರೂ ಆಗುತ್ತೆ, ತಿನ್ಸ್ಬಿಟ್ಟಿದ್ರೆ ಮಗುಗೇನಾದ್ರು.
ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಜವಾಬ್ದಾರಿ ಅದಕ್ಕೆ.
ಏನು ನಾವು ಬರೋದು ನಲ್ಪಾಕ ಅಂತ ಏನು ಬರೋದು? ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತಲ್ಲ ಬರೋದು.
ಇತ್ತೀಚೆಗೆ ತೇಜಸ್ವಿನಿ ಅನ್ನುವರು ಈ ಶ್ರೀ ಗುರು ನಳಪಾಕ ಹೋಟೆಲ್ನಲ್ಲಿ ಗೋಬಿ ಮಂಚೂರಿಗೆ ಆರ್ಡರ್ ಮಾಡಿದ್ರು. ಬಿಸಿ ಬಿಸಿಯಾಗಿ ತಂದಿಟ್ಟ ಗೋಬಿ ಮಂಚೂರಿಯನ್ನು ಇನ್ನೇನ್ ತಿನ್ನಲು ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಅದರಲ್ಲಿ ಮಿಜಿ ಮಿಜಿ ಹುಳ ಕಂಡು ಬಂತು. ಈ ಹುಳಗಳನ್ನ ಕಂಡ ತಕ್ಷಣ ತೇಜಸ್ವಿನಿಯವರು ಹೋಟೆಲ್ನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್, ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತು ಧೈರ್ಯ? ಲೋಕಲ್ ಹೆಡ್ಸು ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ.
ಈ ಗೋಬಿ ಮಂಚೂರಿಯಲ್ಲಿ ಬರೀ ಹುಳಗಳು ಮಾತ್ರ ಅಲ್ಲ, ಸರ್ಕಾರ ಈಗಾಗಲೇ ನಿಷೇಧಿಸಿರುವ ಕಿಲ್ಲರ್ ಕಲರ್ ಅನ್ನು ಹಾಕಿದ್ರು ಹೋಟೆಲ್ನವರು. ಆ ಮೂಲಕ ಗ್ರಾಹಕರ ಪ್ರಾಣದ ಜೊತೆಯೂ ಇವರು ಚೆಲ್ಲಾಟ ಆಡ್ತಿದ್ದಾರೆ. ಇದಕ್ಕೆ ನಾವು ಪದೇ ಪದೇ ಹೇಳ್ತಿರೋದು, ಹೊರಗಡೆ ಆಹಾರ ತಿನ್ನುವಾಗ ಕೇರ್ಫುಲ್ ಆಗಿರಿ ಅಂತ. ನಾಲಗೆಗೆ ರುಚಿಯಾಗತ್ತೆ ಅಂತ ಕಂಡ ಕಂಡಲ್ಲಿ ಕಂಡ ಕಂಡದ್ದನ್ನು ತಿಂದ್ರೆ ಆರೋಗ್ಯ ಕೆಡಿಸ್ಕೊಳ್ಬೇಕಾಗತ್ತೆ, ಎಚ್ಚರ. Srikanth SM, Vijay Times, Bengaluru. ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ.
ಪಕ್ಕದಲ್ಲಿರೋರು ತಿಂದಾಕ್ಬಿಟ್ರು, ನಾವು ತಿಂತಿದ್ವಿ. ಸ್ವಲ್ಪ ಮಗು ತಿನ್ಸೋಣ ಅಂದ್ರೆ ಓಪನ್
ಅಷ್ಟರೊಳಗಾಗಿ ನೋಡಿದ್ವಿ.
ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ?
ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ.
ಮತ್ತೆ ಇದೇನ್ ಸರ್ ಈಗ?
ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ. ಇದು ಕಂಡು ಬಂದಿದ್ದು ಯಾವುದ್ರಲ್ಲಿ ಗೊತ್ತಾ? ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ. ಹೌದು, ಈ ಗೋಬಿ ಮಂಚೂರಿಯನ್ನು ಯಾವುದೋ ರಸ್ತೆ ಬದಿಯ ಅಂಗಡಿಯವರು ತಯಾರಿಸಿದ್ದಲ್ಲ, ಬದಲಾಗಿ ಶುಚಿಯಾಗಿ ರುಚಿಯಾಗಿ ಆಹಾರ ಕೊಡ್ತೀವಿ ಅಂತ ಗ್ರಾಹಕರಿಗೆ ಭರ್ಜರಿ ಬಿಲ್ ಹಾಕೋ ಹೋಟೆಲ್ನಲ್ಲಿ ತಯಾರಿಸಿದ್ದು. ಆ ಹೋಟೆಲ್ ಯಾವುದು ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಶ್ರೀ ಗುರು ನಳಪಾಕ ಅನ್ನೋ ಪ್ರಸಿದ್ಧ ಹೋಟೆಲ್ನಲ್ಲಿ.
ಪಕ್ಕದಲ್ಲಿರೋರು ತಿಂದಾಕ್ಬಿಟ್ರು, ನಾವು ತಿಂತಿದ್ವಿ. ಸ್ವಲ್ಪ ಮಗು ತಿನ್ಸೋಣ ಅಂದ್ರೆ ಓಪನ್
ಅಷ್ಟರೊಳಗಾಗಿ ನೋಡಿದ್ವಿ.
ಮಗುಗೇನಾದ್ರೂ ಆಗುತ್ತೆ, ತಿನ್ಸ್ಬಿಟ್ಟಿದ್ರೆ ಮಗುಗೇನಾದ್ರು.
ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಜವಾಬ್ದಾರಿ ಅದಕ್ಕೆ.
ಏನು ನಾವು ಬರೋದು ನಲ್ಪಾಕ ಅಂತ ಏನು ಬರೋದು? ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತಲ್ಲ ಬರೋದು.
ಇತ್ತೀಚೆಗೆ ತೇಜಸ್ವಿನಿ ಅನ್ನುವರು ಈ ಶ್ರೀ ಗುರು ನಳಪಾಕ ಹೋಟೆಲ್ನಲ್ಲಿ ಗೋಬಿ ಮಂಚೂರಿಯ ಆರ್ಡರ್ ಮಾಡಿದ್ರು. ಬಿಸಿ ಬಿಸಿಯಾಗಿ ತಂದಿಟ್ಟ ಗೋಬಿ ಮಂಚೂರಿಯನ್ನು ಇನ್ನೇನ್ ತಿನ್ನಲು ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಅದರಲ್ಲಿ ಮಿಜಿ ಮಿಜಿ ಹುಳ ಕಂಡು ಬಂತು. ಈ ಹುಳಗಳನ್ನ ಕಂಡ ತಕ್ಷಣ ತೇಜಸ್ವಿನಿಯವರು ಹೋಟೆಲ್ನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್, ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತು ಧೈರ್ಯ? ಲೋಕಲ್ ಹೆಡ್ಸ್ ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ.
ಈ ಗೋಬಿ ಮಂಚೂರಿಯಲ್ಲಿ ಬರೀ ಹುಳಗಳು ಮಾತ್ರ ಅಲ್ಲ, ಸರ್ಕಾರ ಈಗಾಗಲೇ ನಿಷೇಧಿಸಿರುವ ಕಿಲ್ಲರ್ ಕಲರ್ ಅನ್ನು ಹಾಕಿದ್ರು ಹೋಟೆಲ್ನವರು. ಆ ಮೂಲಕ ಗ್ರಾಹಕರ ಪ್ರಾಣದ ಜೊತೆಯೂ ಇವರು ಚೆಲ್ಲಾಟ ಆಡ್ತಿದ್ದಾರೆ. ಇದಕ್ಕೆ ನಾವು ಪದೇ ಪದೇ ಹೇಳ್ತಿರೋದು, ಹೊರಗಡೆ ಆಹಾರ ತಿನ್ನುವಾಗ ಕೇರ್ಫುಲ್ ಆಗಿರಿ ಅಂತ. ನಾಲಗೆಗೆ ರುಚಿಯಾಗತ್ತೆ ಅಂತ ಕಂಡ ಕಂಡಲ್ಲಿ ಕಂಡ ಕಂಡದ್ದನ್ನು ತಿಂದ್ರೆ ಆರೋಗ್ಯ ಕೆಡಿಸ್ಕೊಳ್ಬೇಕಾಗತ್ತೆ, ಎಚ್ಚರ. Srikanth SM, Vijay Times, Bengaluru. ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ.
ಪಕ್ಕದಲ್ಲಿರೋರು ತಿಂದಾಕ್ಬಿಟ್ರು, ನಾವು ತಿಂತಿದ್ವಿ. ಒಂದು ಮಗು ತಿನ್ಸೋಣ ಅಂದ್ರೆ ಓಪನ್ ಮಾಡಿದ್ರೆ
ಅಷ್ಟರೊಳಗೆ ನೋಡಿ.
ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ?
ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ.
ಮತ್ತೆ ಇದೇನ್ ಸರ್ ಈಗ?
ಯಪ್ಪ, ಈ ಹುಳಗಳನ್ನೊಮ್ಮೆ ನೋಡಿ. ಇದು ಕಂಡು ಬಂದಿದ್ದು ಯಾವುದ್ರಲ್ಲಿ ಗೊತ್ತಾ? ನೀವು ಇಷ್ಟಪಟ್ಟು ಚಪ್ಪರಿಸಿ ಚಪ್ಪರಿಸಿ ತಿನ್ನೋ ಗೋಬಿ ಮಂಚೂರಿಯಲ್ಲಿ. ಹೌದು, ಈ ಗೋಬಿ ಮಂಚೂರಿಯನ್ನು ಯಾವುದೋ ರಸ್ತೆ ಬದಿಯ ಅಂಗಡಿಯವರು ತಯಾರಿಸಿದ್ದಲ್ಲ, ಬದಲಾಗಿ ಶುಚಿಯಾಗಿ ರುಚಿಯಾಗಿ ಆಹಾರ ಕೊಡ್ತೀವಿ ಅಂತ ಗ್ರಾಹಕರಿಗೆ ಭರ್ಜರಿ ಬಿಲ್ ಹಾಕೋ ಹೋಟೆಲ್ನಲ್ಲಿ ತಯಾರಿಸಿದ್ದು. ಆ ಹೋಟೆಲ್ ಯಾವುದು ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಶ್ರೀ ಗುರು ನಳಪಾಕ ಅನ್ನೋ ಪ್ರಸಿದ್ಧ ಹೋಟೆಲ್ನಲ್ಲಿ.
ಪಕ್ಕದಲ್ಲಿರೋರು ತಿಂದಾಕ್ಬಿಟ್ರು, ನಾವು ತಿಂತಿದ್ವಿ. ಒಂದು ಮಗು ತಿನ್ಸೋಣ ಅಂದ್ರೆ ಓಪನ್ ಮಾಡಿದ್ರೆ
ಅಷ್ಟರೊಳಗೆ ನೋಡಿ.
ಹೆಂಗ್ ತಿನ್ನೋದು? ಮಗುಗೇನಾದ್ರೂ ಆಗಿದ್ರೆ ತಿನ್ಸ್ಬಿಟ್ಟಿದ್ರೆ ಮಗುಗೇನಾದ್ರು
ಹೆಚ್ಚು ಕಮ್ಮಿ ಆದ್ರೆ ಏನು ಜವಾಬ್ದಾರಿ ಅದಕ್ಕೆ.
ಏನು ನಾವು ಬರೋದು? ನಲ್ಪಾಕ ಅಂದ್ರೆ ಏನು ಬರೋದು? ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತಲ್ಲ ಬರೋದು.
ಇತ್ತೀಚೆಗೆ ತೇಜಸ್ವಿನಿ ಅನ್ನುವರು ಈ ಶ್ರೀ ಗುರು ನಳಪಾಕ ಹೋಟೆಲ್ನಲ್ಲಿ ಗೋಬಿ ಮಂಚೂರಿಯ ಆರ್ಡರ್ ಮಾಡಿದ್ರು. ಬಿಸಿ ಬಿಸಿಯಾಗಿ ತಂದಿಟ್ಟ ಗೋಬಿ ಮಂಚೂರಿಯನ್ನು ಇನ್ನೇನ್ ತಿನ್ನಲು ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಅದರಲ್ಲಿ ಮಿಜಿ ಮಿಜಿ ಹುಳ ಕಂಡು ಬಂತು. ಈ ಹುಳಗಳನ್ನ ಕಂಡ ತಕ್ಷಣ ತೇಜಸ್ವಿನಿಯವರು ಹೋಟೆಲ್ನವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್, ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತು ಧೈರ್ಯ? ಲೋಕಲ್ ಹೆಡ್ಸ್ ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ.
ಈ ಗೋಬಿ ಮಂಚೂರಿಯಲ್ಲಿ ಬರೀ ಹುಳಗಳು ಮಾತ್ರ ಅಲ್ಲ, ಸರ್ಕಾರ ಈಗಾಗಲೇ ನಿಷೇಧಿಸಿರುವ ಕಿಲ್ಲರ್ ಕಲರ್ ಅನ್ನು ಹಾಕಿದ್ರು ಹೋಟೆಲ್ನವರು. ಆ ಮೂಲಕ ಗ್ರಾಹಕರ ಪ್ರಾಣದ ಜೊತೆಯೂ ಇವರು ಚೆಲ್ಲಾಟ ಆಡ್ತಿದ್ದಾರೆ. ಇದಕ್ಕೆ ನಾವು ಪದೇ ಪದೇ ಹೇಳ್ತಿರೋದು, ಹೊರಗಡೆ ಆಹಾರ ತಿನ್ನುವಾಗ ಕೇರ್ಫುಲ್ ಆಗಿರಿ ಅಂತ. ನಾಲಗೆಗೆ ರುಚಿಯಾಗತ್ತೆ ಅಂತ ಕಂಡ ಕಂಡಲ್ಲಿ ಕಂಡ ಕಂಡದ್ದನ್ನು ತಿಂದ್ರೆ ಆರೋಗ್ಯ ಕೆಡಿಸ್ಕೊಳ್ಬೇಕಾಗತ್ತೆ, ಎಚ್ಚರ. Srikanth SM, Vijay Times, Bengaluru.
ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ. ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.